ಕಾಂತಮ್ಮ ಅನಾಮಿಕಳ ಮನೆಯಲ್ಲಿ ಮನೆ ಕೆಲಸದವಳಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಅವಳ ಕೆಲಸವೆಲ್ಲ ಮುಗಿಸಿಕೊಂಡು ಅನಾಮಿಕಳ ಹತ್ತಿರ ಬಂದು ಅನಾಮಿಕಳ ಹತ್ರ, ಅಮ್ಮ ಕೆಲಸವೆಲ್ಲ ಪೂರ್ತಿಯಾಗಿ ಹೋಯ್ತು, ಇನ್ನು ನಾನು ಹೊರಡ್ತೀನಿ. ಸರಿ, ಒಂದ್ ನಿಮಿಷ ಇರು ಕಾಂತಮ್ಮ, ಮಾವಿನಕಾಯಿ ಉಪ್ಪಿನಕಾಯಿ ಕೇಳಿದ್ಯಲ್ಲ, ತಗೊಂಡ್ ಹೋಗುವಂತೆ. ಆ ಮಾತಿಗೆ ಕಾಂತಮ್ಮ ಸರಿ ಎಂದು ಹೇಳಿ ಅಲ್ಲೇ ವೇಟ್ ಮಾಡ್ತಾ ಇರ್ತಾಳೆ. ಆಗ Anamika ಅಡಿಗೆ ಮನೆಗೆ ಹೋಗಿ ಅಲ್ಲಿ ಜಾಡಿಯನ್ನು ತೆಗೆದು ನೋಡ್ತಾಳೆ. ಅಲ್ಲಿ ಜಾಡಿಯಲ್ಲಿ ಉಪ್ಪಿನಕಾಯಿ ಇಲ್ಲದೆ ಇದ್ದುದನ್ನು ನೋಡಿ ಅವಳು ಆಶ್ಚರ್ಯ ಹೋಗ್ತಾಳೆ. ಇಲ್ಲೇ ಇರ್ಬೇಕಲ್ಲ ಉಪ್ಪಿನಕಾಯಿ, ಏನಾಯ್ತು, ಯಾರ್ ತಗೊಂಡ್ ಹೋಗಿದ್ದಾರೆ ಎಂದು ಅಂದುಕೊಳ್ಳುತ್ತಾ ವಾರಗಿತ್ತಿ ಅವನಿ ಹತ್ರ ಹೋಗ್ತಾಳೆ. ಅವನಿ ಜೊತೆ, ಅವನಿ, ನಾವು ತಯಾರು ಮಾಡಿದ ಉಪ್ಪಿನಕಾಯಿ ಏನಾಯ್ತು, ನೀನ್ ಯಾರಿಗಾದ್ರೂ ಕೊಟ್ಯಾ? ಇಲ್ಲಕ್ಕ, ಇದುವರೆಗೂ ನಾನು ನಿಜಕ್ಕೂ ಜಾಡಿನೇ ತೆಗ್ದಿದ್ದಿಲ್ಲ. ಕಾಂತಮ್ಮ ಏನೋ ತಗೊಂಡಿದ್ದಾಳ ಕೇಳು. ತುಂಬಾ ಉಪ್ಪಿನಕಾಯಿ ಇರ್ಬೇಕು, ಆದ್ರೂ ಕಾಂತಮ್ಮ ಆದ್ರೆ ನಮಗೆ ಹೇಳದೆ ಅಂತ ಕೆಲಸ ಮಾಡಲ್ವಲ್ಲ, ಅತ್ತೆನ ಕೇಳೋಣ. ಅತ್ತೆ ಹೊರಗೋಗಿದ್ದಾರಕ್ಕ, ನಾವೀಗ ವಿಷಯದ ಬಗ್ಗೆ ಕೇಳಿದ್ರು ಆಕೆ ನಮ್ಮ ಮೇಲೆ ಜಗಳವಾಡ್ತಾಳೆ ಎಂದು ಅಂದಿದ್ದರಿಂದ Anamika ಸರಿ ಎಂದು ಹೇಳಿ ಕಾಂತಮ್ಮಳ ಹತ್ತಿರ ಹೋಗಿ ದುಡ್ಡು ಕೊಟ್ಟು ಹೀಗಂತಾಳೆ, ಕಾಂತಮ್ಮ, ನಿನ್ಗೆ ಉಪ್ಪಿನಕಾಯಿ ಕೊಡ್ತೀನಿ ಅಂತ ಹೇಳಿದ್ದೆ ಅಲ್ಲ, ಅದು ಮನೆಯಲ್ಲಿ ಆಗಿ ಹೋದ ಹಾಗಿದೆ. ಇಲ್ ನೋಡು, ಈ ದುಡ್ಡು ತಗೊಂಡು ನಿಂಗೆ ಬೇಕಾದಷ್ಟು ಕೊಂಡ್ಕೋ. ನನ್ಗೆ ದುಡ್ಡೇನು ಬೇಡಮ್ಮ, ನೀವು ಉಪ್ಪಿನಕಾಯಿ ಕೊಟ್ರೆ ಮಾತ್ರ ನನ್ಗ್ ಸ್ವಲ್ಪ ಕೊಡಿ. ಹೋದ್ಸಲ ನಮ್ಮ ಹುಡುಗಿ ಅದನ್ನ ಇಷ್ಟವಾಗಿ ತಿಂದಿದ್ಲು, ಈಗ ಕೂಡ ಅವಳು ಕೇಳ್ತಾ ಇದ್ದಾಳೆ. ಸರಿ, ಹಾಗಾದ್ರೆ ನಿನ್ಗೆ ಪ್ರತ್ಯೇಕವಾಗಿ ಮಾಡಿ ಕೊಡ್ತೀನಿ ಎಂದು Anamika ಅನ್ನುತ್ತಾಳೆ. ಅದಕ್ಕೆ ಕಾಂತಮ್ಮ ಸರಿ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ನಂತರ Anamika ಅವನಿ ಹತ್ರ, ಪಾಪ ಬಾಯಿ ತೆಗೆದು ಕಾಂತಮ್ಮ ಉಪ್ಪಿನಕಾಯಿ ಬೇಕು ಅಂತ ಕೇಳಿದ್ದಾಳೆ ಅವನಿ, ಮಾರ್ಕೆಟ್ಗೆ ಹೋಗಿ ಮಾವಿನಕಾಯಿ ತಂದು ಉಪ್ಪಿನಕಾಯಿ ಮಾಡೋಣವಾ? ಈ ವರ್ಷ ಅಮ್ಮ ಕೂಡ ಉಪ್ಪಿನಕಾಯಿ ಹಾಕಿಲ್ವಂತಕ್ಕ, ನಾವು ಮನೆಗೆ ಕಳ್ಸಿದ್ರೆ ಅಮ್ಮ ಅಣ್ಣಯ್ಯ ಅತ್ತಿಗೆ ಕೂಡ ತಿಂತಾರಲ್ಲ. ಸರಿ, ಹಾಗಾದ್ರೆ ನಾವು ತಯಾರು ಮಾಡಿ ಕಳ್ಸೋಣ ಎಂದು ಅಂದುಕೊಂಡು ಇಬ್ಬರು ಮಾರ್ಕೆಟ್ಗೆ ಹೊರಡುತ್ತಾರೆ. ಇನ್ನು ಅವರಿಗೆ ಬೇಕಾದಷ್ಟು ಸಾಮಾನು ಮಾವಿನಕಾಯಿ ತೆಗೆದುಕೊಂಡು ಮನೆಗೆ ಬಂದು ಮಾವಿನಕಾಯಿ ಉಪ್ಪಿನಕಾಯಿ ಮಾಡುವ ಕೆಲಸದಲ್ಲಿರ್ತಾರೆ. ಬಹಳ ಸಮಯದ ನಂತರ ಅತ್ತೆ ಮನೆಗೆ ಬರ್ತಾಳೆ. ಅತ್ತೆ ಬರುತ್ತಲೇ, ಏನ್ ಹುಡುಗಿಯರೇ, ಏನ್ ಮಾಡ್ತಾ ಇದ್ದೀರಾ? ಉಪ್ಪಿನಕಾಯಿ ಮಾಡ್ತಾ ಇದ್ದೀರಾ? ಉಪ್ಪಿನಕಾಯಿ ಮಾಡ್ತಾ ಇದ್ದೀವಿ. ಅಂದ ಹಾಗೆ ಅತ್ತೆ, ಜಾಡಿಯಲ್ಲಿ ಉಪ್ಪಿನಕಾಯಿ ಎಲ್ಲೇ ಆಗಿ ಹೋಗಿದೆ, ನೀವು ಯಾರಿಗಾದ್ರೂ ಕೊಟ್ರಾ ಎಂದು Anamika ಕೇಳುತ್ತಲೇ ಅತ್ತೆ ಸ್ವಲ್ಪ ತಡವರಿಸುತ್ತಾ, ಆ ಸುತ್ತಮುತ್ತಲಿನವರು ಕೇಳಿದ್ರೆ ಕೊಟ್ಟೆ ಅಮ್ಮ, ಎಲ್ಲ ಆಗಿ ಹೋದಾಗಿದೆ ಅಲ್ಲ, ಮತ್ತೆ ನಾವು ಮಾಡ್ಕೋಬಹುದು ಎಂದು ಒಳಗಡೆಗೆ ಹೊರಟು ಹೋಗುತ್ತಾಳೆ. ನಾವು ಕಷ್ಟಪಟ್ಟು ಮನೆಯವರೆಲ್ಲ ಸೇರಿ ತಿನ್ಬಹುದು ಅಂತ ಉಪ್ಪಿನಕಾಯಿ ಹಾಕಿದ್ರೆ ಅಕ್ಕಪಕ್ಕದವ್ರಿಗೆ ಕೊಟ್ರಂತೆ, ನಮ್ಗೇನು ದುಡ್ಡು ಮರದಲ್ಲಿ ಉದುರುತ್ತಾ? ಸುತ್ತಮುತ್ತಲಿನವರೇನಾದ್ರೂ ದುಡ್ಡು ಕೊಡ್ತಾರಾ ನಿಜಕ್ಕೂ? ಅತ್ತೆಗೆ ಎಷ್ಟು ಹೇಳಿದ್ರು ಅರ್ಥವಾಗಲ್ಲ ಅಕ್ಕ. ಅದೆಲ್ಲ ಹಾಗೆ ಅವನಿ, ಉಪ್ಪಿನಕಾಯಿ ಮಾಡೋಣ ಬಾ ಎಂದು ಇಬ್ಬರು ಕೆಲಸ ಮಾಡುತ್ತಾ ಇರ್ತಾರೆ. ಇಬ್ಬರು ಸೇರಿ ಉಪ್ಪಿನಕಾಯಿ ಮಾಡಿ ಅಡಿಗೆ ಮನೆಯಲ್ಲೇ ಇಟ್ಟಿರ್ತಾರೆ. ಆ ದಿನ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಕಾಂತಮ್ಮ ಮನೆಗೆ ಬಂದು ಕೆಲಸ ಮಾಡ್ಕೊಂಡು ತಿರುಗಿ ಹೋಗ್ತಾ ಇರುವಾಗ, ಕಾಂತಮ್ಮ, ನಿನ್ಗಾಗಿ ನಾವು ಉಪ್ಪಿನಕಾಯಿ ತಯಾರು ಮಾಡಿದೀವಿ, ಅಡಿಗೆ ಮನೆಯಲ್ಲಿ ಜಾಡಿಲಿ ಇಟ್ಟಿದೀವಿ, ತಕೊಂಡ್ ಹೋಗು. ಅದಕ್ಕೆ ಕಾಂತಮ್ಮ ಸರಿ ಎಂದು ಅಡಿಗೆ ಮನೆಗೆ ಹೋಗುತ್ತಾಳೆ. ಜಾಡಿಯನ್ನು ತೆಗೆದುಕೊಂಡು ಅವನಿಗೂ ಅನಾಮಿಕಗೂ ಕೃತಜ್ಞತೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅವಳು ಸರಾಸರಿ ಮನೆಗೆ ಹೋಗಿ ಮಗಳ ಹತ್ರ ಈಗಂತಾಳೆ, ಅಮ್ಮ ರಮ್ಯಾ, ನಿನ್ಗಿಷ್ಟ ಅಂತ ಮಾವಿನಕಾಯಿ ಉಪ್ಪಿನಕಾಯಿ ಬಗ್ಗೆ Anamika ಅಮ್ಮನವ್ರಿಗೆ ಹೇಳಿದೆ ಅಮ್ಮ, ಅವರು ನಮ್ಗಾಗಿ ಅದನ್ನ ತಯಾರು ಮಾಡಿ ಕೊಟ್ಟಿದ್ದಾರೆ, ಇಬ್ರು ತಿನ್ನೋಣ ಬಾ. ಅಬ್ಬಾ, ನೀನ್ ಹಾಗೆ ಹೇಳ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತಮ್ಮ. ಅವ್ರು ನಿಜಕ್ಕೂ ಅವ್ರು ಹೇಗೆ ತಯಾರು ಮಾಡ್ತಾರೇನೋ, ಎಲ್ಲೂ ಅಷ್ಟು ರುಚಿ ಇರಲ್ಲ. ಹೋದ್ಸಲ ನಮ್ಮ ಅತ್ತೆ ಮನೆಗ್ ತಗೊಂಡೋಗಿದ್ನಲ್ಲ, ನಮ್ಮ ಅತ್ತೆ ನನ್ ಗಂಡ ಕೂಡ ತುಂಬಾ ಚೆನ್ನಾಗಿದೆ ಅಂತ ತಿಂದ್ರು ಎಂದು ಹೇಳುತ್ತಾ ಇರುವಾಗ ತಾಯಿಯ ಮಾತನ್ನು ಕೇಳುತ್ತಲೇ ಅಡಿಗೆ ಮನೆಗೆ ಹೋಗಿ ಭೋಜನ ತೆಗೆದುಕೊಂಡು ಆ ನಂತರ ಅವರು ಕೊಟ್ಟ ಜಾಡಿಯನ್ನು ತೆಗೆದು ನೋಡುತ್ತಾಳೆ. ಅದರಲ್ಲಿ ಉಪ್ಪಿನಕಾಯಿ ಏನೂ ಇರೋದಿಲ್ಲ. ಅದನ್ನು ನೋಡಿ ಅವರು ಆಶ್ಚರ್ಯ ಹೋಗುತ್ತಾರೆ. ಏನಮ್ಮ ಉಪ್ಪಿನಕಾಯಿ ಅಂತ ಹೇಳ್ದೆ, ಖಾಲಿ ಜಾಡಿ ತಗೊಂಬಂದಿದ್ಯಾ? ಅದು ನಂಗೆ ಅರ್ಥವಾಗ್ತಿಲ್ವೇ, ಅವ್ರು ಹೇಳಿದ್ರು ತಗೊಂಬಂದೆ, ಅಲ್ಲಿ ಜಾಡಿ ಬಿಟ್ಟು ಇನ್ನೊಂದ್ ಜಾಡಿ ಏನೂ ಇರ್ಲಿಲ್ಲ. ನಾಳೆ ಕೆಲ್ಸಕ್ಕೆ ಹೋದಾಗ ಹಾಗೆ ಕೇಳ್ತೀನಿ ಬಿಡು ಎಂದು ಕಾಂತಮ್ಮ ಅನ್ನುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಕಾಂತಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರುವಾಗ Anamika ಅಡುಗೆ ಮಾಡ್ತಾ ಇರ್ತಾಳೆ. ಈ ದಿನ ಯಾರು ಬರ್ತಾ ಇದ್ದೀರಮ್ಮ, ನೀವ್ ಅಡುಗೆ ಮಾಡ್ತಾ ಇದ್ದೀರಾ? ನಮ್ಮ ಅಮ್ಮ ಅಣ್ಣ ಅತ್ತಿಗೆ ಬರ್ತಾ ಇದ್ದಾರೆ, ಅದಕ್ಕೆ ಅವ್ರಿಗಾಗಿ ನನ್ ಕೈಯಿಂದ ಸ್ವಯಂ ಆಗಿ ಮಾಡ್ತಾ ಇದ್ದೀನಿ ಕಾಂತಮ್ಮ. ಅಂದ ಹಾಗೆ ಉಪ್ಪಿನಕಾಯಿ ಹೇಗಿತ್ತು ಹೇಳಿಲ್ಲ? ಆ ಜಾಡಿಯಲ್ಲಿ ಏನಿತ್ತಮ್ಮ, ಖಾಲಿ ಜಾಡಿ, ಆ ಖಾಲಿ ಜಾಡಿ ತಗೊಂಡೋದೆ ಮನೆಗೆ. ಆ ಮಾತನ್ನು ಕೇಳುತ್ತಲೇ ಅವರು ಬಹಳ ಆಶ್ಚರ್ಯ ಹೋಗುತ್ತಾರೆ. Anamika ಕೂಡ ಆಶ್ಚರ್ಯ ಹೋಗುತ್ತಾಳೆ. ಏನೋ ಖಾಲಿ ಜಾಡಿ ಇತ್ತಾ? ನನ್ಗೆ ಆಶ್ಚರ್ಯವಾಗಿದೆಯೇ, ಅತ್ತೆ ಏನಾದ್ರೂ ಮತ್ತೆ ಯಾರಿಗಾದ್ರೂ ಉಪ್ಪಿನಕಾಯಿ ಕೊಟ್ರೋ ಏನೋ, ಹೋಗಿ ಕೇಳ್ಕೊತೀನಿ ಎಂದು ಹೇಳುತ್ತಲೇ ಅವನಿ ಅಲ್ಲಿಗೆ ಬರುತ್ತಾಳೆ. ಅಕ್ಕ, ಬೇಗ ಹಾಸ್ಪಿಟಲ್ಗೆ ಹೋಗ್ಬೇಕು ಬಾ ಎಂದು ಅನ್ನುತ್ತಾಳೆ. ಆಕೆ ಗಾಬರಿಯಿಂದ ಯಾರಿಗೆ ಏನಾಯ್ತು ಅಂತ ಕೇಳ್ತಾಳೆ. ಅತ್ತೆ ಬಹಳ ದೊಡ್ಡ ಘನ ಕಾರ್ಯನ ಮಾಡಿದ್ದಾರೆ, ಬೇಗ ಹಾಸ್ಪಿಟಲ್ಗೆ ಹೋಗೋಣ ಬಾ ಎಂದು ಅನ್ನುತ್ತಾಳೆ ಅವನಿ. ಅನಾಮಿಕಂಗೆ ನಿಜಕ್ಕೂ ವಿಷಯವೇನೂ ಅರ್ಥವಾಗಲಿಲ್ಲ. ಪೂರ್ತಿಯಾಗಿ ವಿಷಯ ಹೇಳು ಅಂತ ಗಾಬರಿಯಾಗಿ ಕೇಳ್ತಾಳೆ. ಅವನು ಹೇಳ್ತೀನಿ ಅಕ್ಕ ಬಾ ಎನ್ನುತ್ತಾ ಹಡಾಹುಡಿಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾಳೆ. ಅವರಿಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಅಲ್ಲಿರುವ ಡಾಕ್ಟರ್ ಅವನಿ ಹತ್ರ, ನೀವು ಗಾಬರಿಯಾಗಬೇಕಾದ ಅಗತ್ಯವೇನೂ ಇಲ್ಲ, ಈಗ ಆಕೆ ಚೆನ್ನಾಗೇ ಇದ್ದಾಳೆ. ಕಳೆದ 4 ದಿನದಿಂದ ವರಸೆಯಾಗಿ ಜಾಡಿ ಮೇಲೆ ಜಾಡಿ ಉಪ್ಪಿನಕಾಯಿ ತಿಂದಿದ್ದರಿಂದ ವಿಪರೀತವಾಗಿ ಹೀಟ್ ಆಗಿದೆ, ಆಕೆಗೆ ಗ್ಯಾಸ್ ಫಾರಂ ಆಗಿದೆ ಎಂದು ಹೇಳುತ್ತಾರೆ. ಆ ಮಾತನ್ನು ಕೇಳುತ್ತಲೇ Anamika ಆಶ್ಚರ್ಯ ಹೋಗುತ್ತಾಳೆ. ಡಾಕ್ಟರ್ ಆ ಮಾತು ಹೇಳಿ ಹೊರಟು ಹೋದ ನಂತರ, ಈಗ ಅರ್ಥವಾಯ್ತಲ್ಲ ಅಕ್ಕ, ಜಾಡಿಗೆ ಜಾಡಿ ಉಪ್ಪಿನಕಾಯಿ ಏನಾಗುತ್ತೆ ಅಂತ? ಹಾ, ಅರ್ಥವಾಯ್ತು, ಮೊದ್ಲು ಅತ್ತೆ ಹತ್ರ ಹೋಗೋಣ ಬಾ ಎಂದು ಇಬ್ಬರು ಸೇರಿ ಅತ್ತೆ ಹತ್ರ ಹೋಗುತ್ತಾರೆ. ಅತ್ತೆ, ನಿಮಗೆ ಸ್ವಲ್ಪ ಆದ್ರೂ ಬುದ್ಧಿ ಇದ್ಯಾ? ಯಾರೇನಾದ್ರೂ ಜಾಡಿಗೆ ಜಾಡಿ ಉಪ್ಪಿನಕಾಯಿ ತಿಂತಾರಾ? ನಾನ್ ಕೇಳಿದ್ರೆ ಏನೋ ಸುತ್ತಮುತ್ತಲಿನವ್ರಿಗೆ ಕೊಟ್ಟಿ ಅಂತ ಹೇಳಿದ್ರಿ. ಅಂದ್ರೆ ನೀವು ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ ತುಂಬಾ ಅದ್ಭುತವಾಗಿರುತ್ತೆ, ದಿನವೂ ತಿನ್ಬೇಕು ಅನ್ಸುತ್ತೆ, ದಿನವೂ ನೀವು ತಿಂತೀರಾ ಅಂತ ಅಂತೀರಾ ಅಂತ ನಾ ಹೀಗ್ ಮಾಡ್ದೆಮ್ಮ. ಸರಿ ಹೋಯ್ತು, ನಿಜಕ್ಕೂ ನಾನು ತಯಾರು ಮಾಡಿದ ಉಪ್ಪಿನಕಾಯಿ ಹೇಗೆ ತಿಂದ್ರಿ? ಇನ್ನೂ ಅದು ಸೆಟ್ಟೆ ಆಗಿಲ್ಲ.
ಸೆಟ್ಟಾಗುವ ಮೊದ್ಲೇ ತಿಂದ್ರೆ ಚೆನ್ನಾಗಿರುತ್ತೆ, ಅದಕ್ಕೆ ಎಲ್ಲ ತಿಂದ್ಬಿಟ್ಟೆ ಎಂದು ಅನ್ನುತ್ತಾ ಇರುವಾಗ ಇಷ್ಟರಲ್ಲಿ ಅನಾಮಿಕಂಗೆ ಅವರ ಅಮ್ಮ ಅಣ್ಣ ಅತ್ತಿಗೆ ಬರುತ್ತಾ ಇರುವ ವಿಷಯ ನೆನಪಿಗೆ ಬರುತ್ತೆ. ಆಗ ಅವನಿ ಅನಾಮಿಕಳ ಹತ್ರ ಹೀಗಂತಾಳೆ, ಅಕ್ಕ, ಅಮ್ಮ ನನ್ಗೆ ಫೋನ್ ಮಾಡಿದ್ಲು, ಅಣ್ಣಯ್ಯ ಅತ್ತಿಗೆ ಬರ್ತಾ ಇಲ್ವಂತೆ, ಅಮ್ಮ ಮಾತ್ರ ಉಪ್ಪಿನಕಾಯಿ ತಗೊಂಡ್ ಹೋಗೋದಕ್ಕೆ ಬರ್ತಾ ಇದ್ದಾಳಂತೆ, ಇನ್ನು ಇಲ್ಲಿ ಉಪ್ಪಿನಕಾಯಿ ಎಲ್ಲ ನಮ್ಮತ್ತೆ ತಿಂದು ಹಾಸ್ಪಿಟಲ್ ಇದ್ದಾಳೆ ಅಂತ ಹೇಳ್ದೆ, ಅಮ್ಮ ಕೂಡ ಹಾಸ್ಪಿಟಲ್ಗೆ ಬರ್ತಾಳೆ ಎಂದು ಅನ್ನುತ್ತಾಳೆ. ಇಷ್ಟರಲ್ಲಿ Anamika ಅವನಿ ತಾಯಿ ಶಾಂತಮ್ಮ ಕೂಡ ಹಾಸ್ಪಿಟಲ್ಗೆ ಬರ್ತಾಳೆ. ಶಾರದಳ ಹತ್ರ ಮಾತಾಡ್ತಾಳೆ. ಇನ್ನು ಬಹಳ ಸಮಯ ಕಳೆದ ನಂತರ ಡಾಕ್ಟರ್ ಅಲ್ಲಿಗೆ ಬಂದು ಆಕೆಯನ್ನು ಮನೆಗೆ ಕರ್ಕೊಂಡು ಹೋಗ್ಬೋದು ಅಂತಾರೆ. ಇನ್ನು ಅವರು ಸಂತೋಷದಿಂದ ಮನೆಗೆ ಕರ್ಕೊಂಡು ಹೋಗ್ತಾರೆ. ಮನೆಗೆ ಹೋದ ಮೇಲೆ Anamika ಕಾಂತಮ್ಮಂಗೆ ನಡೆದ ವಿಷಯ ಹೇಳುತ್ತಾಳೆ. ಈ 2 ದಿನ ಆಕೆಗೆ ಮಜ್ಜಿಗೆ ಹೆಚ್ಚಿಗೆ ಕೊಡ್ತೀನಮ್ಮ, ಬಿಸಿ ಕಡಿಮೆ ಆಗತ್ತೆ, ಇಲ್ಲ ಅಂದ್ರೆ ಇನ್ನೂ ಹೆಚ್ಚಾಗಿ ಹೋಗುತ್ತೆ. ಆದ್ರೂ ಹೀಗೆ ಉಪ್ಪಿನಕಾಯಿ ತಿನ್ನುವ ಅಭ್ಯಾಸ ಏನಮ್ಮ, ನನಗೆ ಕೇಳ್ತಾ ಇದ್ರೆ ಆಶ್ಚರ್ಯವಾಗಿದೆ. ಏನಕ್ಕಾದ್ರೂ ಒಳ್ಳೇದು, ಈ ಸಲ ಉಪ್ಪಿನಕಾಯಿ ಮಾಡಿದಾಗ ನೀವು ಆಕೆಗೆ ಗೊತ್ತಾಗದೆ ಇಡಿಯಮ್ಮ ಎಂದು ಅನ್ನುತ್ತಾಳೆ. ಆ ಮಾತಿಗೆ ನಿಜವೇ ಅಂದ ಹಾಗೆ ಮಾತನಾಡಿ ನಗುತ್ತಾರೆ. ಆ ನಂತರ ಎಲ್ಲರೂ ಊಟ ಮಾಡಿ ಪ್ರಶಾಂತವಾಗಿ ಮಲ್ಕೋತಾರೆ. ಸ್ವಲ್ಪ ಸಮಯದ ನಂತರ Anamika ಅವನಿ ಇಬ್ಬರು ನಿದ್ರೆಯಿಂದಿದ್ದು ಹೊರಗೆ ಬರ್ತಾರೆ. ಇಷ್ಟರಲ್ಲಿ ಶಾಂತಮ್ಮ ಕೂಡ ಬರ್ತಾಳೆ. ಏನ್ರೇ ಇಷ್ಟು ಅರ್ಧ ರಾತ್ರಿ ವೇಳೆಯಲ್ಲಿ ನಿದ್ರೆಯಿಂದ ಎಬ್ಬಿಸಿದ್ರಿ ಏನೇ? ಅಮ್ಮ, ಮಾವಿನಕಾಯಿ ತಗೊಂಡು ಕಾಂತಮ್ಮ ಬರ್ತೀನಿ ಎಂದಿದ್ದಾಳೆ. ಆಕೆ ಬಂದ್ರೆ ಆಕೆಗೆ ನಿಂಗೆ ಇಬ್ಬರಿಗೂ ಕೂಡ ಸೇರ್ಸಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಅಣ್ಣಂಗೆ ಕೂಡ ಫೋನ್ ಮಾಡಿದ್ದೀನಿ, ಅಣ್ಣಯ್ಯ ಕೂಡ ಬರ್ತಾ ಇದ್ದಾನೆ. ಅದನ್ನ ತಗೊಂಡು ನೀನ್ ಹೊರಟೋಗು, ಇಲ್ಲಾಂದ್ರೆ ನಮ್ಮತ್ತೆ ನೋಡಿದ್ಲು ಅಂದ್ರೆ ಅದನ್ನು ಕೂಡ ತಿಂದ್ಬಿಟ್ಟು ತನ್ನ ಪ್ರಾಣದ ಮೇಲೆ ತರ್ಸ್ಕೋತಾಳೆ ಎಂದು ಹೇಳುತ್ತಾ ಇರುವಾಗಲೇ ಕಾಂತಮ್ಮ ಮಾವಿನಕಾಯಿ ತಗೊಂಡು ಬರ್ತಾಳೆ. ಆಗಿಂದಾಗ ಅವನಿ Anamika ಇಬ್ಬರು ಕೂತ್ಕೊಂಡು ಮಾವಿನಕಾಯಿನ ಕೊಯ್ದು ಉಪ್ಪಿನಕಾಯಿ ಮಾಡ್ತಾ ಇರ್ತಾರೆ. ಅದೆಲ್ಲ ತಾಯಿಗೆ ಕೊಟ್ಟು ತಗೊಂಡು ಹೋಗು ಅಂತ ಹೇಳುತ್ತಾ ಇರುವಾಗ ಇಷ್ಟರಲ್ಲಿ ಅತ್ತೆ ಬರ್ತಾಳೆ. ಅತ್ತಿಗೆ ಏನು ಅಂದ್ಕೊಳ್ಳದೆ ಸ್ವಲ್ಪ ಉಪ್ಪಿನಕಾಯಿ ಇಟ್ಟು ಹೋಗತ್ಗೆ, ಇಲ್ಲ ಅಂದ್ರೆ ಅದನ್ನ ತಿನ್ನದೆ ಸತ್ ಹೋಗಾಗಿದ್ದೀನಿ. ಆ ಮಾತನ್ನು ಕೇಳಿ ಎಲ್ಲರೂ ದೊಡ್ಡದಾಗಿ ನಗುತ್ತಾರೆ. ಅಮ್ಮ, ಹೊರಗೆ ಗಾಡಿ ಶಬ್ದ ಬರ್ತಾ ಇದೆ ಅಂದ್ರೆ ಅಣ್ಣೆ ಬಂದ ಹಾಗಿದೆ, ನೀನು ಹೊರಟೋಗು, ಇಲ್ಲಾಂದ್ರೆ ನಮ್ಮತ್ತೆ ಅದನ್ನ ಎಳ್ಕೊಂಡು ಮತ್ತೆ ತಿಂತಾಳೆ ಎಂದು ಅವನಿ ಅನ್ನುತ್ತಾಳೆ. ಆ ಮಾತಿಗೆ ಅವರೆಲ್ಲರೂ ಮತ್ತೊಂದು ಸಲ ನಗುತ್ತಾರೆ. ಅತ್ತೆ ಅಮಾಯಕವಾಗಿ ಹಾಗೆ ನೋಡುತ್ತಾ ಇದ್ದರೆ, ಅತ್ತೆ ಇದೆಲ್ಲ ನಿಮ್ಮ ಒಳ್ಳೇದಕ್ಕಾಗಿ ಅಲ್ವಾ ನಾವು ಮಾಡ್ತಾ ಇರೋದು, ದಯವಿಟ್ಟು ಉಪ್ಪಿನಕಾಯಿ ತಿನ್ಬೇಡಿ ಎಂದು ಅನ್ನುತ್ತಾಳೆ. ಅದಕ್ಕೆ ಆಕೆ ಏನು ಮಾತನಾಡದೆ ಹೊರಟು ಹೋಗುತ್ತಾಳೆ. ಏನೇನಾದ್ರೂ ನೀವು ಮಾಡಿದ ಮಾವಿನಕಾಯಿ ಉಪ್ಪಿನಕಾಯಿ ಅಂದ್ರೆ ಸುತ್ತಮುತ್ತಲಿನವರಿಗೆ ಮನೆಯಲ್ಲಿ ಅವರಿಗೆ ಕೂಡ ಪ್ರಾಣ. ಹೇಗೆ ಮಾಡ್ತಿರೋ ಏನೋ ಹೊರತು ಅದ್ಭುತವಾಗಿ ಮಾಡ್ತೀರಾ ಅನ್ಕೊಳ್ಳಿ. ಆ ಮಾತಿಗೆ ಅವರು ನಗುತ್ತಾ ಇರುತ್ತಾರೆ. ನಿನ್ನ ಮಕ್ಕಳು ಮಾವಿನಕಾಯಿ ಉಪ್ಪಿನಕಾಯಿನ ಪ್ರೇಮದಿಂದ ತಯಾರು ಮಾಡಿ ನಮ್ಗೆ ಬಡಿಸ್ತಾರೆ, ಆದ್ರಿಂದ ಅಷ್ಟು ರುಚಿಯಾಗಿರುತ್ತಮ್ಮ. ಆಗ ಅವನೇ, ಅಮ್ಮ ಗಾಡಿ ಶಬ್ದ ಬಂತು ಅಂತ ನಾನು ಸುಮ್ನೆ ಹೇಳ್ದೆ, ಅಣ್ಣಯ್ಯ ಬರ್ತಾ ಇಲ್ಲ ಹೊರತು ನೀನು ಈ ದಿನ ಇಲ್ಲೇ ಇದ್ದು ನಾಳೆ ಹೊರಟೋಗು. ಅದಕ್ಕೆ ಆಕೆ ಸರಿ ಅನ್ನುತ್ತಾಳೆ. ಉಪ್ಪಿನಕಾಯಿ ಜಾಡಿಯನ್ನು ಯಾರಿಗೂ ತಿಳಿಯದೆ ಹಾಗೆ ಬಚ್ಚಿಡುತ್ತಾಳೆ. ಇನ್ನು ಮಾರನೇ ದಿನ ಮನೆಯಲ್ಲಿ ಜಾಡಿ ಕಾಣಿಸುವುದಿಲ್ಲ, ಮನೆಯಲ್ಲಿ ಅತ್ತೆ ಕೂಡ ಇರೋದಿಲ್ಲ. ಇದನ್ನು ತಿಳಿದುಕೊಂಡ ಅವರೆಲ್ಲರೂ, ಓ ದೇವ್ರೇ, ಈಕೆ ಮತ್ತೆ ಕೊಂಪೆ ಮುಳುಗಿಸಿದ್ಲು ಅಂತ ಎಂದು ಅವಳನ್ನು ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಅತ್ತೆ ಅಟ್ಟದ ಮೇಲೆ ಕೂತ್ಕೊಂಡು ಮಾವಿನಕಾಯಿ ಉಪ್ಪಿನಕಾಯಿ ತಿಂತಾ ಇರ್ತಾಳೆ. ಅದ್ಭುತವಾಗಿದೆ ಎಂದು ಕೇಕೆ ಹಾಕ್ತಾ ಇರ್ತಾಳೆ. ಇನ್ನು ಅವರೆಲ್ಲರೂ ಮಾಡುವುದೇನೂ ಇಲ್ಲದೆ, ಅಯ್ಯೋ ಕರ್ಮ ದೇವ್ರೇ, ಈಕೆ ಬದಲಾಗೋದಿಲ್ಲ ಎಂದು ಮಾತನಾಡಿಕೊಳ್ಳುತ್ತಾರೆ. ಇಂತಹ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.
Anamika ಶಾರದಳ ಮನೆಯಲ್ಲಿ ದೊಡ್ಡ ಸೊಸೆಯಾಗಿ ಕಾಲಿಟ್ಟ ನಂತರ ಹಿರಿತನವೆಲ್ಲ ತಾನೇ ಚಲಾಯಿಸುತ್ತಾ ಇರುತ್ತಾಳೆ. ಅದು ಸ್ವಲ್ಪವೂ ಶಾರದಂಗೆ ನಿಜಕ್ಕೂ ಇಷ್ಟವಾಗ್ತಾ ಇರ್ಲಿಲ್ಲ. ಅದಕ್ಕೆ ಅನಾಮಿಕಳ ಜೊತೆ ಹೆಚ್ಚಾಗಿ ಮಾತಾಡ್ತಾ ಇರ್ಲಿಲ್ಲ. ಆ ವಿಷಯ ಅನಾಮಿಕಂಗೂ ಅರ್ಥವಾಗಿ ಆಕೆ ಜೊತೆ ಮಾತನಾಡೋದನ್ನೇ ನಿಲ್ಲಿಸುತ್ತಾಳೆ. ಒಂದು ದಿನ ಪಕ್ಕದ ಮನೆ ಕಾಂತಳ ಜೊತೆ ಶಾರದಾ ಮಾತಾಡ್ತಾ ಇರ್ತಾಳೆ. ಅತ್ಗೆ, ನಿಂಗೆ ಒಳ್ಳೆ ಸೊಸೆ ಸಿಕ್ಕಿದಾಳಲ್ಲ, ಮನೆ ಯಜಮಾನ್ಕೆ ಎಲ್ಲ ಅವಳೇ ನೋಡ್ಕೋತಾಳೆ, ಈಗ ನಿಂಗೆ ಯಾವ ಕಷ್ಟನೂ ಇಲ್ವಲ್ಲ? ಆ ವಿಷಯ ನಂಗೆ ಯಾಕೆ ಹೇಳ್ತೀಯ ಅತ್ಗೆ? ಯಜಮಾನ್ಕೆ ಅನ್ನೋ ವಿಷಯದಿಂದ ತಿನ್ನೋ ತಿಂಡಿಯಿಂದ ಹಿಡಿದು ಮಲ್ಕೊಳ್ಳುವ ಮಂಚದ ತನಕ ಎಲ್ಲ ಆಕೆನೇ ನೋಡ್ಕೋತಾಳೆ. ಹೇನಿಗೆ ಯಜಮಾನ್ಗೆ ಕೊಟ್ರೆ ನೆತ್ತಿ ಎಲ್ಲ ಕಚ್ತಂತೆ. ಆ ವಿಷಯ ದೊಡ್ಡವರು ಸುಮ್ನೆ ಹೇಳಿಲ್ಲ. ಏನತ್ಗೆ ನೀನ್ ಅನ್ನೋದು ನನ್ಗೆ ಅರ್ಥವಾಗ್ತಿಲ್ಲ. ನಾನೇನಂತೀನಿ ಅತ್ಗೆ, ಕಾಫಿಯಲ್ಲಿ ಶುಗರ್ ಇಲ್ದೆ ಕೊಡ್ತಾಳೆ, ನನಗೆ ಸ್ವೀಟ್ ಮುಟ್ಟೋಕೆ ಬಿಡೋದಿಲ್ಲ, ತುಪ್ಪ ಹಾಕೊಳ್ಳೋಕ್ಕೂ ಬಿಡೋದಿಲ್ಲ, ನನ್ಗಿಷ್ಟವಾದ ಆಲೂಗೆಡ್ಡೆ ಕೂಡ ಮಾಡಲ್ಲ, ಇಷ್ಟವಿಲ್ಲದ ಕೆಲಸವೆಲ್ಲ ಮಾಡ್ತಾ ಇರ್ತಾಳೆ. ಆಲೂಗೆಡ್ಡೆ ತಿಂದ್ರೆ ನಿಂಗೆ ಮೊಣಕಾಲು ನೋವು ಬರುತ್ತೆ ಅಂತ, ಶುಗರ್ ತಿಂದ್ರೆ ನಿಂಗೆ ಶುಗರ್ ಹೆಚ್ಚಾಗತ್ತೆ ಅಂತ ಜಾಗೃತಿ ತಗೋತಾ ಇದ್ದಾಳೆ. ಮೇಲಾಗಿ ತುಪ್ಪ ತಿಂದ್ರೆ ಕೊಬ್ಬು, ಇದೆಲ್ಲ ನಿನ್ನ ಒಳ್ಳೇದಕ್ಕಾಗಿಯೇ ಮಾಡ್ತಾ ಇದ್ದಾಳೆ. ಅವಳ ಬಗ್ಗೆ ಯಾಕೆ ತಪ್ಪಾಗಿ ಆಲೋಚಿಸ್ತಾ ಇದೀಯಾ? ಸರಿ ಬಿಡು, ಈ ವಿಷಯ ಪಕ್ಕದಲ್ಲಿ ಇಟ್ರೆ ನಾನು ಉಪಯೋಗಿಸುವ ದುಡ್ಡಿನ ಬಗ್ಗೆ, ಬೀರುನಲ್ಲಿ ಉಟ್ಕೊಳ್ಳುವ ರೇಷ್ಮೆ ಸೀರೆ ತನಕ, ಒಡವೆ ತನಕ ಎಲ್ಲ ಆಕೆನೆ ನೋಡ್ಕೋತಾಳೆ. ನಿಂಗೆ ಇದೆಲ್ಲ ತುಂಬಾ ಚೆನ್ನಾಗ್ ಅನ್ಸುತ್ತೆ ಏನೋ, ನನಗ್ ಮಾತ್ರ ಅಲ್ಲ. ಈ ದಿನದಲ್ಲಿ ಒಳ್ಳೆತನ ಯಾರಿಗೂ ಕೆಲ್ಸಕ್ ಬರಲ್ಲ ಅನ್ಕೋತೀನಿ, ಅದಕ್ಕೆ ಆಕೆ ಹೀಗೆ ಮಾತಾಡ್ತಾ ಇದ್ದಾಳೆ ಎಂದು ಕಾಂತಮ್ಮ ತನ್ನ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಇರುವಾಗ, ನನ್ಗೆ ಚಿಕ್ಕ ಸೊಸೆ ಮನೆಗೆ ಬರ್ಲಿ, ಆಗ ಇವಳಿಗೆ ಮಾಡ್ತೀನಿ. ನಿಂಗೆ ಗೊತ್ತಿರುವ ಸಂಬಂಧ ಏನಾದ್ರೂ ಇದ್ರೆ ಹೇಳು, ನಮ್ಮ ಎರಡನೇವನಿಗೆ ಕೂಡುವ ಮದುವೆ ಮಾಡಿದ್ರೆ ನಾವು ಅತ್ತೆ ಸೊಸೆಯರು ಒಂದಾಗಿ ಆಕೆಗೊಂದು ಗತಿ ಕಾಣಿಸ್ತೀನಿ. ಅದಕ್ಕೆ ಕಾಂತಮ್ಮ ಒಂದು ಸಂಬಂಧ ಹೇಳುತ್ತಾಳೆ. ಶಾರದಾ ಅದನ್ನು ಕೇಳಿ ತಕ್ಷಣ ಸಂತೋಷ ಪಡುತ್ತಾ, ನಿನ್ ಬಾಯಲ್ಲಿ ಸಕ್ಕರೆ ಹಾಕ್ಬೇಕು, ಒಳ್ಳೆ ಸಂಬಂಧದ ಬಗ್ಗೆ ಹೇಳ್ದೆ, ಈ ದಿನವೇ ನಮ್ಮ ಚಿಕ್ಕವನನ್ನು ಕರ್ಕೊಂಡು ಹೋಗ್ತೀನಿ ಎನ್ನುತ್ತಾ ಗಡಿಬಿಡಿಯಿಂದ ಒಳಗಡೆಗೆ ಹೋಗುತ್ತಾಳೆ. ಆ ಮಾತುಗಳನ್ನೆಲ್ಲ Anamika ಕೇಳಿಸಿಕೊಂಡು ಬಹಳ ದುಃಖ ಪಡುತ್ತಾಳೆ. ತನ್ನ ಮನಸ್ಸಿನಲ್ಲಿ ಹೀಗಂದ್ಕೋತಾಳೆ, ನಾನು ನಮ್ಮತ್ತೆ ಆರೋಗ್ಯದ ಬಗ್ಗೆ ಆಲೋಚಿಸಿದ್ರೆ ಆಕೆ ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಸರಿ, ಚಿಕ್ಕ ಸೊಸೆ ಬರ್ತಾಳಲ್ಲ, ಆಗ ನೋಡೋಣ ಏನಾಗುತ್ತೋ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಇನ್ನು ಆ ನಂತರ ಶಾರದಾ ತನ್ನ ಚಿಕ್ಕ ಮಗನಾದ ಸುರೇಶನ ಹತ್ರ ಹೋಗಿ ಮದುವೆ ಸಂಬಂಧದ ಬಗ್ಗೆ ಹೇಳುತ್ತಾಳೆ. ಅದಕ್ಕೆ ಸುರೇಶ್ ಕೂಡ ಸರಿ ಅಂದದ್ದರಿಂದ ಸುರೇಶ್, ಶಾರದಾ, ಪ್ರಸಾದ್, ರಮೇಶರು ನಾಲ್ವರು ಕೂಡ ಆ ಸಂಬಂಧ ನೋಡೋದಕ್ಕೆ ಹೋಗುತ್ತಾರೆ. ಅಲ್ಲಿ ಆಗುವ ಸೊಸೆ ಅನಾಮಿಕಳ ತಾಯಿ ಶಾಂತಮ್ಮ ಅವರನ್ನ ಆಹ್ವಾನಿಸುತ್ತಾಳೆ. ಶಾರದಾ ಮನೆಯೊಳಗೆ ಹೋಗಿ ಮನೆಯನ್ನೆಲ್ಲ ನೋಡಿ ಮನೆ ತುಂಬಾ ಚೆನ್ನಾಗಿದೆ ಎಂದು ಹೊಗಳುತ್ತಾ ಇರುತ್ತಾಳೆ. ಶಾಂತಮ್ಮ ಅವರಿಗೆ ಕಾಫಿ, ಸ್ವೀಟು ಎಲ್ಲ ತಂದು ಕೊಡುತ್ತಾಳೆ. ಅದನ್ನ ನೋಡಿ ಶಾರದಾ ಅವು ಅವು ಅಂತ ತಿಂತಾ ಇದ್ರೆ ಶಾಂತಮ್ಮ ಏನೋ ಈಕೆ ಹೀಗೆ ತಿಂತಾ ಇದ್ದಾಳೆ ಅಂತ ತನ್ನ ಮನಸ್ಸಿನಲ್ಲಿ ಅಂದ್ಕೋತಾಳೆ.
ಸರಿ ಬಿಡು, ಹುಡುಗಿನ ಕರೀರಿ. ಶಾಂತಮ್ಮ ಸರಿ ಎಂದು ಹುಡುಗಿಯನ್ನ ಕರೆಯುತ್ತಾಳೆ. ಅವನಿ ಹೊರಗೆ ಬರುತ್ತಾಳೆ. ಅವರೆಲ್ಲರೂ ಅವನಿಯನ್ನು ನೋಡಿ ತುಂಬಾ ಚೆನ್ನಾಗಿದ್ದಾಳೆ ಎಂದು ಹೊಗಳುತ್ತಾ ಇರುತ್ತಾರೆ. ಶಾರದಾ ಒಂದು ನಿಮಿಷ ಕೂಡ ಆಲೋಚಿಸದೆ ಮದುವೆ ಮುಹೂರ್ತನ ಇಟ್ಕೊಳ್ಳೋಣ ಅಂತ ಹೇಳಿದ್ದರಿಂದ ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ನೋಡುತ್ತಾ ಇರುವಾಗಲೇ ಮದುವೆ ಕೂಡ ನಡೆದು ಹೋಗುತ್ತೆ. ಅವನಿ ಮನೆಗೆ ಕಾಲಿಟ್ಟ ಸ್ವಲ್ಪ ದಿನದ ನಂತರ Anamika ಎಲ್ಲರನ್ನು ಕರೆಸಿ ಅವನಿ ಹತ್ರ ಹೀಗಂತಾಳೆ, ಎಲ್ಲರ ಸಮಕ್ಷಮದಲ್ಲಿ ಮನೆ ಕೀನ ನಿಂಗೆ ಕೊಡ್ತಾ ಇದ್ದೀನಿ, ಅಂದ್ರೆ ಮನೆಯ ಜವಾಬ್ದಾರಿಯಲ್ಲೇ ನಿಂಗೆ ವಹಿಸ್ತಾ ಇದ್ದೀನಿ. ಈ ದಿನದಿಂದ ಮನೆ ಹಿರಿತನವೆಲ್ಲ ನಿಂದೆ. ಅಕ್ಕ, ಮನೆಗೆ ದೊಡ್ಡ ಸೊಸೆ ನೀನಲ್ವಾ ಇದೆಲ್ಲ ನೋಡ್ಕೋಬೇಕಾಗಿದ್ದು? ಈ ಜವಾಬ್ದಾರಿ ನನಗೇನಕ್ಕೆ ಕೊಡ್ತಾ ಇದ್ಯಾ? ಇದು ಸರಿಯಾಗಿದ್ದಲ್ಲ. ಇಲ್ಲ ಇಲ್ಲ, ಇದೇ ಸರಿಯಾಗಿದ್ದು ಎಂದು ಹೇಳಿದ್ದರಿಂದ ಅತ್ತೆ ಬಹಳ ಸಂತೋಷ ಪಡುತ್ತಾ, ತಗೊಳಮ್ಮ, ಪ್ರೇಮದಿಂದ ಕೊಡ್ತಾ ಇದ್ದಾಳಲ್ಲ, ಬೇಡ ಅನ್ಬಾರ್ದು ಎಂದು ಅನ್ನುತ್ತಾಳೆ. ಇನ್ನು ಅವನಿ ಕೂಡ ಸರಿ ಎಂದು ಅದನ್ನು ತೆಗೆದುಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಅವನಿ ಅತ್ತೆ ಹೇಳಿದ ಹಾಗೆ ಕೇಳ್ತಾ ಇರ್ತಾಳೆ. ಅತ್ತೆಗೆ ಹಿಡಿಸಿದ ಅಡುಗೆ ಮಾಡುತ್ತಾ ಅತ್ತೆ ಹೇಳಿದ ಹಾಗೆ ಎಲ್ಲ ಮಾಡ್ತಾ ಇರ್ತಾಳೆ. ಅತ್ತೆ ಸೊಸೆಯರಿಬ್ಬರು ಕೂಡ ಪ್ರತಿ ಚಿಕ್ಕ ಫಂಕ್ಷನ್ಗೂ ಒಡವೆ, ರೇಷ್ಮೆ ಸೀರೆ ಕೊಂಡ್ಕೋತಾ ಇರ್ತಾರೆ. ಅವರ ಗಂಡಂದಿರು ಎಷ್ಟು ಹೇಳಿದರೂ ಅವರ ಮಾತುಗಳನ್ನ ನಿಜಕ್ಕೂ ಕೇಳಿಸಿಕೊಳ್ಳುವುದಿಲ್ಲ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅವನಿ ಬಹಳ ತರದ ಸ್ವೀಟ್ ಅನ್ನು ತಯಾರು ಮಾಡಿ ಅತ್ತೆಗೆ ಕೊಡ್ತಾ ಇರ್ತಾಳೆ. ಅದನ್ನು ನೋಡಿದ ರಮೇಶ್, ಅಮ್ಮ, ನಿನಗೆ ಶುಗರ್ ಇದೆ ಅಲ್ಲ, ಇದೆಲ್ಲ ತಿಂದೆ ಅಂದ್ರೆ ನಿನ್ನ ಪರಿಸ್ಥಿತಿ ಏನೋ ಆಲೋಚಿಸಿದ್ಯಾ? ಮೇಲಾಗಿ ಕಳೆದ ಕೆಲವು ದಿನದಿಂದ ನೋಡ್ತಾ ಇದ್ದೀನಿ, ನಿನಗೆ ಇಷ್ಟ ಬಂದ ಹಾಗೆ ತಿಂತಾ ಇದೀಯಾ? ಆಲೂಗಡ್ಡೆಯಿಂದ ಮೊಣಕಾಲು ನೋವು, ಆದ್ರೂ ಕೂಡ ತಿಂತಾ ಇದೀಯಾ? ಯಾಕಮ್ಮ ಹೀಗೆ ಮಾಡ್ತಾ ಇದೀಯಾ? ಅರೇ, ನೀನು ನಿನ್ ಹೆಂಡತಿ ಅದ್ ತಿನ್ಬಾರ್ದು ಇದ್ ತಿನ್ಬಾರ್ದು ಅಂತ ನನ್ಗೆ ಹಸುವೆ ಇಡ್ತಾ ಇದ್ರು. ಈಗ ನೋಡು, ನನ್ನ ಚಿಕ್ಕ ಸೊಸೆ ಬಂದ ಮೇಲೆ ಎಲ್ಲ ನನ್ಗಿಷ್ಟವಾದ ಅಡ್ಗೆ ಮಾಡ್ತಾ ಇದ್ದಾಳೆ. ಇದೆಲ್ಲ ತಿಂದು ಬಲವಾಗಿ ತಯಾರಾಗಿದ್ದೀನಿ ಹೊರತು ಮಂಚ ಹಿಡಿಲಿಲ್ವಲ್ಲ. ಪ್ರೇಮ ಅಂದ್ರೆ ಅವನಿದು, ನಿಂದು ನಿನ್ ಹೆಂಡತಿದಲ್ಲ ಎಂದು ಬೈಯುತ್ತಾಳೆ. ಆ ಮಾತುಗಳು ರಮೇಶ್ ಕೇಳಿ ಬಹಳ ದುಃಖ ಪಡುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆ ಮಾತುಗಳನ್ನು ಕೇಳ್ತಾ ಇರುವ ಪ್ರಸಾದ್ ಅಲ್ಲಿಗೆ ಬಂದು, ಏನಮ್ಮ ಅವನಿ, ನಿಮ್ಮ ಅತ್ತೆಗಂತೂ ಬುದ್ಧಿ ಇಲ್ಲ. ಆಕೆ ಹೇಳಿದಾಗೆ ನೀನ್ ಯಾಕೆ ಕೇಳ್ತಾ ಇದೆಯೋ ನನಗೆ ಅರ್ಥವಾಗ್ತಾ ಇಲ್ಲ. ಇಂತಹ ಅಡ್ಗೆಗಳು ಆಕೆಗೆ ಕೊಡ್ಬೇಡಮ್ಮ. ಅವ್ರು ಹಾಗೆ ಅಂತಾರೆ ಬಿಡು ಅವನಿ, ಯಾರ ಮಾತನ್ನು ಹಚ್ಕೋಬೇಡ, ಮನೆಯ ಹಿರಿತನ ನಿಂದು, ನಿನ್ನಿಷ್ಟ ಬಂದ ಹಾಗೆ ಮಾಡು ಎಂದು ಅನ್ನುತ್ತಾಳೆ ಶಾರದಾ. ಆ ಮಾತಿಗೆ ಪ್ರಸಾದ್ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಅದನ್ನು ನೋಡಿ ಸ್ವಲ್ಪ ದುಃಖದಿಂದ, ಅತ್ತೆಗೆ ಏನಾದ್ರೂ ಆದ್ರೆ ಎಲ್ರೂ ಕಷ್ಟಪಡ್ಬೇಕು, ಅವನಿಗೆ ಎಷ್ಟು ಸಲ ಹೇಳಿದ್ರೂ ಆ ವಿಷಯ ಅರ್ಥವಾಗುವುದಿಲ್ಲ, ಇನ್ನು ಎಲ್ಲ ಭಗವಂತನೇ ನೋಡ್ಕೋಬೇಕು ಎಂದು ಅಂದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸ್ವಲ್ಪ ದಿನ ಕಳೆದ ನಂತರ ಅತ್ತೆಗೆ ಶುಗರ್ ಬಹಳ ಹೆಚ್ಚಾಗಿ ಮೊಣಕಾಲು ನೋವಿನಿಂದ ದುಃಖ ಪಡ್ತಾ ಇರ್ತಾಳೆ. ಆಕೆ ಮಾತ್ರೆಗಳನ್ನು ಉಪಯೋಗಿಸುತ್ತಾ ಮಂಚದಿಂದ ಸರಿಯಾಗಿ ಏಳಲಾರದ ಪರಿಸ್ಥಿತಿಗೆ ಬಂದು ಬಿಡುತ್ತೆ.
ಅಮ್ಮ ಅವನಿ, ನಾನು ಮೇಲೆ ಕೇಳಲಾರ್ದೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಬಾತ್ರೂಮ್ ಹತ್ರ ಕರ್ಕೊಂಡು ಹೋಗಮ್ಮ. ನನ್ ಕೈ ಖಾಲಿಯಾಗಿಲ್ಲ ಅತ್ತೆ, ನೀವೇ ಯಾವ್ದೊಂದ್ ರೀತಿಯಿಂದ ಹೋಗಿ. ಆದ್ರೂ ಇದೆಲ್ಲ ನೀವೇ ನಿಮ್ಮ ಕೈಯಾರಿ ಮಾಡಿಸ್ಕೊಂಡಿದ್ದಲ್ವಾ? ಎಲ್ರು ಬೇಡ ಬೇಡ ಅಂತ ಅಂದ್ರು ನೀವು ಎಲ್ಲ ಬೇಕು ಅಂತ ತಿಂದ್ರಿ, ಈಗ ಅನುಭವಿಸ್ತಾ ಇದ್ದೀರಾ, ಅನುಭವಿಸಿ ಎಂದು ಅವನಿ ಚಿಕ್ಕ ಚಿಕ್ಕ ಮಾತಿಗೂ ಅತ್ತೆನ ಬೈತಾ ಇರ್ತಾಳೆ. ಆ ಮಾತುಗಳನ್ನು ಕೇಳಿದ Anamika, ಅವನಿ ಬುದ್ಧಿ ಇಲ್ಲದೆ ಮಾತಾಡ್ಬೇಡ, ಅತ್ತೆ ಕರೆದ್ರು ಕೂಡ ನೀನು ಮಾತಾಡಿಸ್ಲಿಲ್ಲ, ಆಕೆ ಕೆಲ್ಸ ಮಾಡ್ತಾ ಇಲ್ಲ ಯಾಕೆ? ಏನಾದ್ರೂ ಕೆಲ್ಸವಿದ್ರೆ ಆಮೇಲೆ ಮಾಡಿಸ್ಕೋಬೋದಲ್ಲ, ಮೊದಲು ಅತ್ತೆ ಕೆಲ್ಸ ಮಾಡು. ಮತ್ತೆ ನೀನೇನ್ ಮಾಡ್ತೀಯ ಅಕ್ಕ? ಅತ್ತೆ ಕೆಲ್ಸ ನೀನ್ ಮಾಡ್ಬೋದಲ್ಲ? ಅತ್ತೆಗೆ ನನಗಿಂತ ನಿನ್ನನ್ನು ಕಂಡ್ರೆ ತುಂಬಾ ಇಷ್ಟ, ಪ್ರತಿ ಚಿಕ್ಕದಕ್ಕೂ ನಿನ್ನೆ ಕರೀತಾ ಇರ್ತಾರೆ. ನಾನ್ ಹೋದ್ರು ಕೂಡ ನನ್ ಜೊತೆ ಸರಿಯಾಗಿ ಮಾತಾಡೋದಿಲ್ಲ, ಉತ್ತರ ಹೇಳೋದಿಲ್ಲ. ಅಂತಹದ್ದು ನಾನ್ ಹೋಗಿ ಏನ್ ಮಾಡ್ಲಿ ಹೇಳು? ಅತ್ತೆ ಕೆಲ್ಸ ಮಾಡದೆ ಇರೋದಕ್ಕೆ ನಿನ್ಗಿದೊಂದು ನೆಪ ಅಷ್ಟೇ. ನಿಜವಾಗಿ ಮಾಡ್ಬೇಕು ಅಂತಂದ್ರೆ ಇಂಥ ನೆಪ ಕೊಂಕುಗಳು ಹೇಳೋದಿಲ್ಲ. ಆ ಮಾತಿಗೆ Anamika ಕೋಪದಿಂದ ಅಲ್ಲಿಂದ ಹೋಗಿ ಅತ್ತೆ ಹತ್ರ ಹೋಗಿ ಆಕೆಗೆ ಸೇವೆ ಮಾಡ್ತಾ ಇರ್ತಾಳೆ. ಆ ನಂತರ ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ ಇದು ಆರ್ಡರ್ ಅಂದ್ಕೊಂಡು ಡಿಮ್ಯಾಂಡೇ ಅಂದ್ಕೊಳ್ಳಿ, ಏನಾದ್ರೂ ಅಂದ್ಕೊಳ್ಳಿ, ಆದ್ರೆ ಕೆಲವು ದಿನ ಮಾತ್ರ ನಾನು ಹೇಳಿದಾಗೆ ಕೇಳ್ಬೇಕು, ನಾನ್ ಮಾಡಿದ ಫುಡ್ಡೇ ತಿನ್ಬೇಕು, ಮತ್ತೆ ನಿಮ್ಮ ಆರೋಗ್ಯ ಸರಿ ಹೋಗುವವರೆಗೂ ನೀವು ಹಾಗೆ ಇರ್ಬೇಕು, ನಿಮ್ಗೆ ಅರ್ಥವಾಯ್ತಾ? ಅದಕ್ಕೆ ಅತ್ತೆ ಸರಿ ಅನ್ನುತ್ತಾಳೆ. ಆ ದಿನದಿಂದ ಅತ್ತೆಯ ಆರೋಗ್ಯದ ಜವಾಬ್ದಾರಿಯನ್ನೆಲ್ಲ Anamika ತೆಗೆದುಕೊಳ್ತಾ ಇರ್ತಾಳೆ. ಸರಿಯಾಗಿ 2 ವಾರದ ನಂತರ ಆಕೆಯ ಆರೋಗ್ಯ ಸುಧಾರಿಸುತ್ತದೆ. ಇನ್ನು ಯಾವತ್ತಿನ ಹಾಗೆ ತನ್ನ ಕೆಲಸ ತಾನು ಮಾಡಿಕೊಳ್ಳುತ್ತಾ ಇರ್ತಾಳೆ. ಆಗ ಕಾಂತಮ್ಮ ಶಾರದಳ ಹತ್ರ ಬಂದು ಹೀಗಂತಾಳೆ, ಅತ್ತಿಗೆ ಈಗಲಾದ್ರೂ ಅರ್ಥವಾಯ್ತಾ ಚಿಕ್ಕ ಸೊಸೆಗೂ ದೊಡ್ಡ ಸೊಸೆಗೂ ಎಷ್ಟು ಭೇದ ಇದೆ ಅಂತ? ನಾವು ಯಾವ್ದು ಕೆಟ್ಟದ್ದು ಅಂದ್ಕೋತೀವೋ ಅದು ನಮ್ಮ ಒಳ್ಳೇದಕ್ಕೆ, ನಾವು ಯಾವ್ದು ಒಳ್ಳೇದು ಅಂದ್ಕೋತೀವೋ ಅದು ನಮ್ಮ ಕೆಟ್ಟದಕ್ಕೆ. ಈಗಲಾದ್ರೂ Anamika ಳ ಮನಸ್ಸನ್ನು ಅರ್ಥ ಮಾಡ್ಕೋ, ಆ ಹುಡುಗಿ ಹೇಳಿದ ಹಾಗೆ ಮಾಡು, ನೀನು ಚೆನ್ನಾಗಿರ್ತೀಯ, ಕುಟುಂಬವೆಲ್ಲ ಚೆನ್ನಾಗಿರುತ್ತೆ. ನೀನ್ ಹೇಳಿದ್ದು ನಿಜಾನೇ ಅದಕ್ಕೆ, ಚಿಕ್ಕ ಸೊಸೆಯಿಂದ ಬಹಳ ಕಷ್ಟಪಟ್ಟೆ, ನನ್ನ ದೊಡ್ಡ ಸೊಸೆನೇ ಮತ್ತೆ ನನಗೆ ಮಾಮೂಲಿ ಸ್ಥಿತಿಗೆ ತಂದಿದ್ದಾಳೆ. ಏನೇನಾದ್ರೂ ಸರಿ, ನನ್ನ ದೊಡ್ಡ ಸೊಸೆ ಒಳ್ಳೆಯವಳು, ಚಿಕ್ಕ ಸೊಸೆ ಅಲ್ಲಮ್ಮ, ಅದರ ಬುದ್ಧಿ ಏನು ಅಂತ ನನ್ಗೆ ತುಂಬಾ ಚೆನ್ನಾಗಿ ಅರ್ಥವಾಯ್ತು. ಆ ಮಾತನ್ನು ಕೇಳಿದ ಅವನಿ ಅಲ್ಲಿಗೆ ಬಂದು ಹೀಗಂತಾಳೆ, ಮಾಡಿದ್ದೆಲ್ಲ ನೀವೇ ಅಲ್ವಾ? ಮಾಡಿದ್ದೆಲ್ಲ ಮಾಡ್ಬಿಟ್ಟು ಮತ್ತೆ ನನ್ ಮೇಲೆ ನಿಂದೆ ಯಾಕೆ ಹಾಕ್ತೀರಾ? ನಿಮ್ಗೆ ಬೇಕಾದ್ದು ಮಾಡಿದ್ದೀನಿ, ನೀವು ಹೇಳಿದ ಹಾಗೆ ಕೇಳ್ದೆ, ಅದು ನನ್ ತಪ್ಪಲ್ವಲ್ಲ? ನೀವು ಕೇಳಿಸ್ಕೊಂಡಿಲ್ಲ, ಈಗೇನೋ ಚಿಕ್ಕ ಸೊಸೆ ಒಳ್ಳೇದಲ್ಲ ಅಂತ ಎಲ್ರಿಗೂ ಹೇಳ್ತಾ ಇದ್ದೀರಾ ಯಾಕೆ? ಅದಲ್ಲಮ್ಮ ಅವನಿ ಎಂದು ಅವನಿಗೆ ಏನೋ ಹೇಳೋದಕ್ಕೆ ಹೋಗುತ್ತಾ ಇರುವಾಗ ಇದೇ ಸಮಯ ಎಂದು ಅವನಿ ಬಹಳ ದೊಡ್ಡ ಗಲಾಟೆ ಮಾಡುತ್ತಾಳೆ. ಮನೆಯಲ್ಲಿ ಇರುವವರೆಲ್ಲರೂ ಅಲ್ಲಿಗೆ ಬರುತ್ತಾರೆ. ಬೀದಿಯಲ್ಲಿ ಬಹಳ ಜನ ನೋಡುತ್ತಾ ಇರುವಾಗಲೇ ಅಲ್ಲಿ ಬಹಳ ದೊಡ್ಡ ಜಗಳವೇ ನಡೆಯುತ್ತದೆ. ಸುತ್ತಮುತ್ತಲಿನವರು ಆಶ್ಚರ್ಯದಿಂದ ನೋಡುತ್ತಾ ವಿಚಿತ್ರವಾಗಿ ಹೇಳ್ಕೊತಾ ಇರ್ತಾರೆ. ಅವನಿ, ಎಲ್ರು ನೋಡ್ತಾ ಇದ್ದಾರೆ, ಎಲ್ರು ನಮ್ ಬಗ್ಗೆ ಬಹಳ ತಪ್ಪಾಗಿ ಮಾತಾಡ್ಕೋತಾ ಇದ್ದಾರೆ, ಮರ್ಯಾದೆಯಾಗಿ ಒಳಗೆ ಬಾ ನೀನ್ ಹೇಳಿದ್ರೆ ನಾನೇ ಕೇಳ್ಬೇಕು? ನಿನ್ಗೆ ಒಳ್ಳೆಯವಳು ಅಂದಿದ್ದಕ್ಕೆ ನಿಂಗೆ ನೋವಾಗ್ತಾ ಇಲ್ಲ, ನಂಗೆ ಕೆಟ್ಟವಳು ಅಂತ ಅಂದಿದ್ದಕ್ಕೆ ನಂಗೆ ನೋವಾಗ್ತಾ ಇದೆ ಎನ್ನುತ್ತಾ ಅನಾಮಿಕಳನ್ನು ಕೂಡ ಮತ್ತೆ ಕೆಲವು ತನಗೆ ಇಷ್ಟ ಬಂದ ಹಾಗೆ ಮಾತನ್ನು ಅನ್ನುತ್ತಾಳೆ. ಆಗ ಅತ್ತೆ ಅವನಿ ಮೇಲೆ ಕೈ ಮಾಡುತ್ತಾಳೆ, ಅವನಿ ಕೂಡ ಅತ್ತೆ ಮೇಲೆ ಕೈ ಮಾಡುತ್ತಾಳೆ. ಅದೆಲ್ಲ ನೋಡಿದ ಸುತ್ತಮುತ್ತಲಿನವರು ಮನೆಯಲ್ಲಿರುವವರು ಆಶ್ಚರ್ಯ ಹೋಗುತ್ತಾರೆ. ಸುರೇಶ್ ಅವನಿ ಮೇಲೆ ಕೈ ಮಾಡುತ್ತಾನೆ. ನನ್ ಮೇಲೆ ಕೈ ಮಾಡ್ತೀರಾ ಎಂದು ಅಳುತ್ತಾ ಒಳಗಡೆಗೆ ಹೋಗಿ ಬಟ್ಟೆಯನ್ನು ಜೋಡಿಸಿಕೊಂಡು ಮನೆಯಿಂದ ಹೊರಟು ಹೋಗುತ್ತಾಳೆ. ಅವರು ಯಾರು ಕೂಡ ಏನು ಮಾತನಾಡದೇ ಇರುತ್ತಾರೆ. ಎಲ್ಲರೂ ಮನೆಯಲ್ಲಿ ನಿಶ್ಶಬ್ದದಿಂದ ಇದ್ದು ಬಿಡ್ತಾರೆ. ಇನ್ನು ಆ ದಿನ ರಾತ್ರಿ ಸಮಯ. ಅಮ್ಮ, ನನ್ನ ಹೆಂಡತಿಗೆ ಫೋನ್ ಮಾಡಿದ್ದೆ, ಆಕೆ ಮನೆಯಲ್ಲಿರೋದಕ್ಕೆ ಇಷ್ಟಪಡ್ತಾ ಇಲ್ಲ. ನನ್ನನ್ನು ಅವರ ಮನೆಯವರು ಮನೆಯಳಿಯನಾಗಿ ಬಾ ಅಂತ ಇದ್ದಾರೆ, ನನ್ನೇನ್ ಮಾಡು ಅಂತೀಯ ಹೇಳು? ನನ್ಗೇನು ಹೇಳ್ಬೇಡ ಮಗನೇ, ನಿನ್ಗಿಷ್ಟ ಬಂದ ಹಾಗೆ ಮಾಡ್ಕೋ ಎಂದು ಅಂದಿದ್ದರಿಂದ ಸುರೇಶ್ ತಂದೆ ಜೊತೆ ಅಲ್ಲಿರೋರ ಜೊತೆ ಹೇಳಿ ಅಲ್ಲಿಂದ ಹೆಂಡತಿ ಹತ್ರ ಹೊರಟು ಹೋಗುತ್ತಾನೆ. ಶಾರದಾ ದುಃಖ ಪಡುತ್ತಾ ಇರುವಾಗ, ಅತ್ತೆ, ಬೆಳಿಗ್ಗೆಯಿಂದ ನೀವು ಏನು ತಿನ್ನದೆ ನೀರ್ ಕೂಡ ಮುಟ್ಟದೆ ಹಾಗೆ ಕೂತೇ ಇದ್ದೀರಾ, ಹೀಗಾದ್ರೆ ಹೇಗೆ ಹೇಳಿ? ನಿಮ್ಮ ಆರೋಗ್ಯ ಏನಾಗಿ ಹೋಗುತ್ತೆ? ನಡೆದಿದ್ದು ನಡೆದೋಯ್ತು, ಇನ್ನು ಅದ್ರ ಬಗ್ಗೆ ಆಲೋಚಿಸ್ಬೇಡಿ. ಈಗ ನಿಮ್ಮ ನನ್ನದಕ್ಕೆ ಆ ಹುಡುಗಿ ಕೂಡ ಇಲ್ವಲ್ಲ ಎಂದು ಬೇಡಿಕೊಳ್ಳುತ್ತಾ ಬಾಯಲ್ಲಿ ಅನ್ನ ಹಾಕುತ್ತಾಳೆ. ಅದನ್ನೆಲ್ಲ ನೋಡ್ತಾ ಇರುವ ಶಾರದಾ ಅಳುತ್ತಾ ಹೀಗಂತಾಳೆ, ಅಮ್ಮ Anamika, ನೀನು ನನಗೆ ಸೊಸೆ ಅಲ್ಲಮ್ಮ, ಮಗಳು ಎಂದು ಪ್ರೇಮದಿಂದ ಹತ್ರಕ್ಕೆ ಕರೆದುಕೊಳ್ಳುತ್ತಾಳೆ. ಇನ್ನು ಆಗಿನಿಂದ ಮನೆಯಲ್ಲಿ ಎಂತಹ ಸಮಸ್ಯೆಯೂ ಇಲ್ಲ. ಸುರೇಶ್ ಅವರ ಪಾಡಿಗೆ ಅವರು ಇರುತ್ತಾರೆ. ಶಾರದಾಳ ಕುಟುಂಬದ ಜೊತೆಗೆ ಶಾರದಾ ಮನೆಯಲ್ಲಿರುವವರೆಲ್ಲರೂ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ. ಸುತ್ತಮುತ್ತಲಿನ ಜನರೆಲ್ಲರೂ ಕೂಡ ಅವನಿ ಮಾಡಿದ್ದೆ ತಪ್ಪು ಎಂದು ಹೇಳುತ್ತಾರೆ. Anamika ಬಹಳ ಒಳ್ಳೆಯವಳು ಎಂದು ಬಹಳ ದೊಡ್ಡದಾಗಿ ಹೊಗಳುತ್ತಾ ಇರುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.